ಮರ್ಡರ್ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. Marathahalli ಸರ್ವಿಸ್ ರಸ್ತೆಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಕೊಲೆ ನಡೆದಿರ್ತಕ್ಕಂಥದ್ದು. ರಾಯಚೂರು ಮೂಲದ ಮಹದೇವ ಅನ್ನೋ ನಲವತ್ತೈದು ವರ್ಷದ ವ್ಯಕ್ತಿ ಹತ್ಯೆಯಾಗಿದ್ದಾರೆ. ಹರಿತವಾದ ಆಯುಧದಿಂದ ಹೊಟ್ಟೆಗೆ ಇರಿದು ಕೊಲೆ ಮಾಡಿರುವಂಥದ್ದು ಕಂಡು ಬಂದಿದೆ. ತಂಜಾವೂರು ಮೂಲದ ರಾಜು ಎಂಬಾತ ಈ ಕೃತ್ಯ ಎಸಗಿದ್ದಾನೆ ಅಂತ ಹೇಳಲಾಗಿದೆ. ಇಬ್ಬರು ಕೂಡ Marathahalli ಯಲ್ಲಿ ಕೂಲಿ ಕೆಲಸವಿದೆ.
ಆ, ಶ್ರೀಲಕ್ಷ್ಮಿ, ಇದು ರಾಯಚೂರು ಮೂಲದ ಮಹಾದೇವ್ ಎಂಬಾತ ಕೊಲೆ ಮಾಡಿರೋದು ಆ, ಬೆಳಕಿಗೆ ಬಂದಿರುವಂತದ್ದು. Marathahalli ಸರ್ವಿಸ್ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಈ ಘಟನೆ ಆಗಿದೆ. ಇಬ್ಬರು ಕುಡಿದ ಮತ್ತಿನಲ್ಲಿ ಹರಿತವಾದ ಆಯುಧವನ್ನ ಹೊಟ್ಟೆಗೆ ಇರಿದು ಕೊಲೆಯನ್ನ ಮಾಡಿದ್ದಾನೆ. ತಾಂಜಾವೂರು ಮೂಲದ ರಾಜು ಎಂಬಾತನ ಕೊಲೆ ಆಗಿದೆ. ಇಬ್ರು ಕೂಡ Marathahalli ಭಾಗದಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡ್ರು. ಕುಡಿತ ಚಟ ಇತ್ತು, ಕುಡಿತ ನಶೆಯಲ್ಲಿ ಇಬ್ಬರ ನಡುವೆ ಗಲಾಟೆ ಆಗ ಕೊಲೆಯನ್ನ ಮಾಡಿದ್ದಾನೆ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜು ಏನು ಈ ಆರೋಪಿ ಏನಿದ್ದಾನೆ ಆತನನ್ನ ಮಹಾದೇವನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. Marathahalli ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಸ್ಥಳಕ್ಕೆ ಸೊಕೋ ಟೀಮ್ ಹಾಗೆ ವೈಟ್ ಫೀಲ್ಡ್ ಡಿಸಿಪಿ ಪರಶುರಾಮ್ ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಮರಣೋತ್ತರ ಪರೀಕ್ಷೆಗೆ ಮೃತದೇಹವನ್ನ ರವಾನೆ ಮಾಡಿದ್ದು. ಇವತ್ತು ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಕೂಡ ಮಾಡ್ತಾರೆ. ಶ್ರೀಲಕ್ಷ್ಮಿ.
ಧ್ರುವ, ಇನ್ನು ಪೊಲೀಸರು ಯಾವ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ? ಇನ್ನುಳಿದಂತೆ ಅವರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾಗಿದೆಯಾ ಏನು?
ಆ ಶ್ರೀಲಕ್ಷ್ಮಿ, ಈಗ ಸದ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಈ ಆರೋಪಿ ಮಹಾದೇವ್ ಏನಿದ್ದಾನೆ ಈತನನ್ನ ವಶಕ್ಕೆ ಪಡೆದುಕೊಂಡು ಆತನ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ವಿಚಾರಣೆ ವೇಳೆ ಆ ಆತನ ಕೊಲೆಯ ಹಿಂದಿನ ಕಾರಣವನ್ನ ಕೂಡ ಹೇಳಿದ್ದಾನೆ. ಅಂದ್ರೆ ಕುಡಿದ ನಶೆಯಲ್ಲಿ ಇದಾಗಿರೋ ಕೊಲೆ, ಇಬ್ಬರ ನಡುವೆ ಏನೋ ಗಲಾಟೆ ಆಗುತ್ತೆ, ಆನಂತರ ಆತನ ಆಯುಧ ಹರಿತವಾದ ಆಯುಧದಿಂದ ಹೊಟ್ಟೆಗೆ ಚುಚ್ಚಿದ್ದೀನಿ ಅಂತ ಹೇಳ್ತಾನೆ. ಸದ್ಯ ತಂಜಾವೂರು ಮೂಲದ ರಾಜು ಏನಿದ್ದಾನೆ ಆತನ ಕುಟುಂಬಸ್ಥರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ. ಎಲ್ಲರೂ ಈಗ ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರಿಸುವಂತ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಹೋಗ್ತಾರೆ. Srilakshmi.
Right, thank you Dhruvaraj ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಮದ್ಯದ ಮತ್ತಿನಲ್ಲಿ ಸ್ನೇಹಿತನ ಮರ್ಡರ್ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. Marathahalli ಸರ್ವಿಸ್ ರಸ್ತೆಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಕೊಲೆ ನಡೆದಿರ್ತಕ್ಕಂಥದ್ದು. ರಾಯಚೂರು ಮೂಲದ ಮಹದೇವ ಅನ್ನೋ ನಲವತ್ತೈದು ವರ್ಷದ ವ್ಯಕ್ತಿ ಹತ್ಯೆಯಾಗಿದ್ದಾರೆ. ಹರಿತವಾದ ಆಯುಧದಿಂದ ಹೊಟ್ಟೆಗೆ ಇರಿದು ಕೊಲೆ ಮಾಡಿರುವಂಥದ್ದು ಕಂಡು ಬಂದಿದೆ. ತಂಜಾವೂರು ಮೂಲದ ರಾಜು ಎಂಬಾತ ಈ ಕೃತ್ಯ ಎಸಗಿದ್ದಾನೆ ಅಂತ ಹೇಳಲಾಗಿದೆ. ಇಬ್ಬರು ಕೂಡ Marathahalli ಯಲ್ಲಿ ಕೂಲಿ ಕೆಲಸವಿದೆ.
ಆ ಶ್ರೀಲಕ್ಷ್ಮಿ, ಇದು ರಾಯಚೂರು ಮೂಲದ ಮಹಾದೇವ್ ಎಂಬಾತ ಕೊಲೆ ಮಾಡಿರೋದು ಆ ಬೆಳಕಿಗೆ ಬಂದಿರುವಂತದ್ದು. Marathahalli ಸರ್ವಿಸ್ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಈ ಘಟನೆ ಆಗಿದೆ. ಇಬ್ಬರು ಕುಡಿದ ಮತ್ತಿನಲ್ಲಿ ಹರಿತವಾದ ಆಯುಧವನ್ನ ಹೊಟ್ಟೆಗೆ ಇರಿದು ಕೊಲೆಯನ್ನ ಮಾಡಿದ್ದಾನೆ. ತಾಂಜಾವೂರು ಮೂಲದ ರಾಜು ಎಂಬಾತನ ಕೊಲೆ ಆಗಿದೆ. ಇಬ್ರು ಕೂಡ Marathahalli ಭಾಗದಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡ್ರು. ಕುಡಿತ ಚಟ ಇತ್ತು, ಕುಡಿತ ನಶೆಯಲ್ಲಿ ಇಬ್ಬರ ನಡುವೆ ಗಲಾಟೆ ಆಗ ಕೊಲೆಯನ್ನ ಮಾಡಿದ್ದಾನೆ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜು ಏನು ಈ ಆರೋಪಿ ಏನಿದ್ದಾನೆ ಆತನನ್ನ ಮಹಾದೇವನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. Marathahalli ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಸ್ಥಳಕ್ಕೆ ಸೊಕೋ ಟೀಮ್ ಹಾಗೆ Whitefield D C P Parashuram ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಮರಣೋತ್ತರ ಪರೀಕ್ಷೆಗೆ ಮೃತದೇಹವನ್ನ ರವಾನೆ ಮಾಡಿದ್ದು, ಇವತ್ತು ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಕೂಡ ಮಾಡ್ತಾರೆ ಶ್ರೀಲಕ್ಷ್ಮಿ.
ಧ್ರುವ, ಇನ್ನು ಪೊಲೀಸರು ಯಾವ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ? ಇನ್ನುಳಿದಂತೆ ಅವರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾಗಿದೆಯಾ ಏನು?
ಆ ಶ್ರೀಲಕ್ಷ್ಮಿ, ಈಗ ಸದ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಈ ಆರೋಪಿ ಮಹಾದೇವ್ ಏನಿದ್ದಾನೆ ಈತನನ್ನ ವಶಕ್ಕೆ ಪಡೆದುಕೊಂಡು ಆತನ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ವಿಚಾರಣೆ ವೇಳೆ ಆ ಆತನ ಕೊಲೆಯ ಹಿಂದಿನ ಕಾರಣವನ್ನ ಕೂಡ ಹೇಳಿದ್ದಾನೆ. ಅಂದ್ರೆ ಕುಡಿದ ನಶೆಯಲ್ಲಿ ಇದಾಗಿರೋ ಕೊಲೆ, ಇಬ್ಬರ ನಡುವೆ ಏನೋ ಗಲಾಟೆ ಆಗುತ್ತೆ, ಆನಂತರ ಆತನ ಆಯುಧ ಹರಿತವಾದ ಆಯುಧದಿಂದ ಹೊಟ್ಟೆಗೆ ಚುಚ್ಚಿದ್ದೀನಿ ಅಂತ ಹೇಳ್ತಾನೆ. ಸದ್ಯ ತಂಜಾವೂರು ಮೂಲದ ರಾಜು ಏನಿದ್ದಾನೆ ಆತನ ಕುಟುಂಬಸ್ಥರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ. ಎಲ್ಲರೂ ಈಗ ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರಿಸುವಂತ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಹೋಗ್ತಾರೆ. Srilakshmi.
Right, thank you Dhruvaraj ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಮದ್ಯದ ಮತ್ತಿನಲ್ಲಿ ಸ್ನೇಹಿತನ ಮರ್ಡರ್ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. Marathahalli ಸರ್ವಿಸ್ ರಸ್ತೆಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಕೊಲೆ ನಡೆದಿರ್ತಕ್ಕಂಥದ್ದು. ರಾಯಚೂರು ಮೂಲದ ಮಹದೇವ ಅನ್ನೋ ನಲವತ್ತೈದು ವರ್ಷದ ವ್ಯಕ್ತಿ ಹತ್ಯೆಯಾಗಿದ್ದಾರೆ. ಹರಿತವಾದ ಆಯುಧದಿಂದ ಹೊಟ್ಟೆಗೆ ಇರಿದು ಕೊಲೆ ಮಾಡಿರುವಂಥದ್ದು ಕಂಡು ಬಂದಿದೆ. ತಂಜಾವೂರು ಮೂಲದ ರಾಜು ಎಂಬಾತ ಈ ಕೃತ್ಯ ಎಸಗಿದ್ದಾನೆ ಅಂತ ಹೇಳಲಾಗಿದೆ. ಇಬ್ಬರು ಕೂಡ Marathahalli ಯಲ್ಲಿ ಕೂಲಿ ಕೆಲಸವಿದೆ.
ಆ ಶ್ರೀಲಕ್ಷ್ಮಿ, ಇದು ರಾಯಚೂರು ಮೂಲದ ಮಹಾದೇವ್ ಎಂಬಾತ ಕೊಲೆ ಮಾಡಿರೋದು ಆ ಬೆಳಕಿಗೆ ಬಂದಿರುವಂತದ್ದು. Marathahalli ಸರ್ವಿಸ್ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಈ ಘಟನೆ ಆಗಿದೆ. ಇಬ್ಬರು ಕುಡಿದ ಮತ್ತಿನಲ್ಲಿ ಹರಿತವಾದ ಆಯುಧವನ್ನ ಹೊಟ್ಟೆಗೆ ಇರಿದು ಕೊಲೆಯನ್ನ ಮಾಡಿದ್ದಾನೆ. ತಾಂಜಾವೂರು ಮೂಲದ ರಾಜು ಎಂಬಾತನ ಕೊಲೆ ಆಗಿದೆ. ಇಬ್ರು ಕೂಡ Marathahalli ಭಾಗದಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡ್ರು. ಕುಡಿತ ಚಟ ಇತ್ತು ಕೂಡ, ಕುಡಿದ ನಶೆಯಲ್ಲಿ ಇಬ್ಬರ ನಡುವೆ ಗಲಾಟೆ ಆಗ ಕೊಲೆಯನ್ನ ಮಾಡಿದ್ದಾನೆ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜು ಏನು ಈ ಆರೋಪಿ ಏನಿದ್ದಾನೆ ಆತನನ್ನ ಮಹಾದೇವನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. Marathahalli ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಆ ಸ್ಥಳಕ್ಕೆ ಸೊಕೋ ಟೀಮ್ ಹಾಗೆ Whitefield D C P Parashuram ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಮರಣೋತ್ತರ ಪರೀಕ್ಷೆಗೆ ಮೃತದೇಹವನ್ನ ರವಾನೆ ಮಾಡಿದ್ದು, ಇವತ್ತು ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಕೂಡ ಮಾಡ್ತಾರೆ. ಶ್ರೀಲಕ್ಷ್ಮಿ.
ಧ್ರುವ, ಇನ್ನು ಪೊಲೀಸರು ಯಾವ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ? ಇನ್ನುಳಿದಂತೆ ಅವರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾಗಿದೆಯಾ ಏನು?
ಆ ಶ್ರೀಲಕ್ಷ್ಮಿ, ಈಗ ಸದ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಈ ಆರೋಪಿ ಮಹಾದೇವ್ ಏನಿದ್ದಾನೆ ಈತನನ್ನ ವಶಕ್ಕೆ ಪಡೆದುಕೊಂಡು ಆತನ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ವಿಚಾರಣೆ ವೇಳೆ ಆ ಆತನ ಕೊಲೆಯ ಹಿಂದಿನ ಕಾರಣವನ್ನ ಕೂಡ ಹೇಳಿದ್ದಾನೆ. ಅಂದ್ರೆ ಕುಡಿದ ನಶೆಯಲ್ಲಿ ಇದಾಗಿರೋ ಕೊಲೆ, ಇಬ್ಬರ ನಡುವೆ ಏನೋ ಗಲಾಟೆ ಆಗುತ್ತೆ, ಆನಂತರ ಆತನ ಆಯುಧ ಹರಿತವಾದ ಆಯುಧದಿಂದ ಹೊಟ್ಟೆಗೆ ಚುಚ್ಚಿದ್ದೀನಿ ಅಂತ ಹೇಳ್ತಾನೆ. ಸದ್ಯ ತಂಜಾವೂರು ಮೂಲದ ರಾಜು ಏನಿದ್ದಾನೆ ಆತನ ಕುಟುಂಬಸ್ಥರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ. ಎಲ್ಲರೂ ಈಗ ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರಿಸುವಂತ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಹೋಗ್ತಾರೆ. Srilakshmi.
Right, thank you Dhruvaraj ಡೀಟೇಲ್ಸ್ಗಾಗಿ.
ಬೆಂಗಳೂರಿನಲ್ಲಿ ಮದ್ಯದ ಮತ್ತಿನಲ್ಲಿ ಸ್ನೇಹಿತನ ಮರ್ಡರ್ ಮಾಡಿರ್ತಕ್ಕಂಥ ಘಟನೆ ನಡೆದಿದೆ. Marathahalli ಸರ್ವಿಸ್ ರಸ್ತೆಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಕೊಲೆ ನಡೆದಿರ್ತಕ್ಕಂಥದ್ದು. ರಾಯಚೂರು ಮೂಲದ ಮಹದೇವ ಅನ್ನೋ ನಲವತ್ತೈದು ವರ್ಷದ ವ್ಯಕ್ತಿ ಹತ್ಯೆಯಾಗಿದ್ದಾರೆ. ಹರಿತವಾದ ಆಯುಧದಿಂದ ಹೊಟ್ಟೆಗೆ ಇರಿದು ಕೊಲೆ ಮಾಡಿರುವಂಥದ್ದು ಕಂಡು ಬಂದಿದೆ. ತಂಜಾವೂರು ಮೂಲದ ರಾಜು ಎಂಬಾತ ಈ ಕೃತ್ಯ ಎಸಗಿದ್ದಾನೆ ಅಂತ ಹೇಳಲಾಗಿದೆ. ಇಬ್ಬರು ಕೂಡ Marathahalli ಯಲ್ಲಿ ಕೂಲಿ ಕೆಲಸವಿದೆ.
ಆ, ಶ್ರೀಲಕ್ಷ್ಮಿ, ಇದು ರಾಯಚೂರು ಮೂಲದ ಮಹಾದೇವ್ ಎಂಬಾತ ಕೊಲೆ ಮಾಡಿರೋದು ಆ, ಬೆಳಕಿಗೆ ಬಂದಿರುವಂತದ್ದು. Marathahalli ಸರ್ವಿಸ್ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಈ ಆ, ಘಟನೆ ಆಗಿದೆ. ಇಬ್ಬರು ಕುಡಿದ ಮತ್ತಿನಲ್ಲಿ ಹರಿತವಾದ ಆಯುಧವನ್ನ ಹೊಟ್ಟೆಗೆ ಇರಿದು ಕೊಲೆಯನ್ನ ಮಾಡಿದ್ದಾನೆ. ತಾಂಜಾವೂರು ಮೂಲದ ರಾಜು ಎಂಬಾತನ ಕೊಲೆ ಆಗಿದೆ. ಇಬ್ರು ಕೂಡ Marathahalli ಭಾಗದಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡ್ರು. ಕುಡಿತ ಚಟ ಇತ್ತು ಕೂಡ. ಕುಡಿತ ನಶೆಯಲ್ಲಿ ಇಬ್ಬರ ನಡುವೆ ಗಲಾಟೆ ಆಗ ಕೊಲೆಯನ್ನ ಮಾಡಿದ್ದಾನೆ. ಸದ್ಯ ಪ- ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ, ರಾಜು ಏನು ಈ ಆರೋಪಿ ಏನಿದ್ದಾನೆ ಆತನನ್ನ ಮಹಾದೇವನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. Marathahalli ಆ, ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಆ, ಪ- ಸ್ಥಳಕ್ಕೆ ಸೊಕೋ ಟೀಮ್ ಹಾಗೆ white field D C P Parashuram ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಮರಣೋತ್ತರ ಪರೀಕ್ಷೆಗೆ ಮೃತದೇಹವನ್ನ ರವಾನೆ ಮಾಡಿದ್ದು. ಇವತ್ತು ಪೋಸ್ಟ್ ಮಾರ್ಟಮ್ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಕೂಡ ಮಾಡ್ತಾರೆ. ಶ್ರೀಲಕ್ಷ್ಮಿ.
ಧ್ರುವ, ಇನ್ನು ಪೊಲೀಸರು ಯಾವ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ? ಇನ್ನುಳಿದಂತೆ ಅವರ ಕುಟುಂಬಸ್ಥರಿಗೆ ವಿಷಯ ಗೊತ್ತಾಗಿದೆಯಾ ಏನು?
ಆ, ಶ್ರೀಲಕ್ಷ್ಮಿ, ಈಗ ಸದ್ಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಕೊಲೆ ಕೇಸನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಈ ಆರೋಪಿ ಮಹಾದೇವ್ ಏನಿದ್ದಾನೆ ಈತನನ್ನ ಅರ- ವಶಕ್ಕೆ ಪಡೆದುಕೊಂಡು ಆತನ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ವಿಚಾರಣೆ ವೇಳೆ ಆ, ಆತನ ಕೊಲೆಯ ಹಿಂದಿನ ಕಾರಣವನ್ನ ಕೂಡ ಹೇಳಿದ್ದಾನೆ.